ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel Shweta Sandeep. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗ್ನೊಳಗೆ ನಮ್ಮ ಮನೆ ವರಮಹಾಲಕ್ಷ್ಮಿ ಯಾವ ರೀತಿ ಆಯ್ತಂತ ನೋಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡತ್ತೀನು, ಯಾವ ರೀತಿ ಎಲ್ಲ ನಾನು ಮಾಡಿದ್ನು ಅಂಥೇಳಿ. ಬೆಳಗ್ಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಈ ರೀತಿ ರಂಗೋಲಿನ ಬಿಡಿಸಿದ್ನು. ಆಮೇಲೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ನಾನು ಅವಲಕ್ಕಿ ಮತ್ತು ಟೀ ಮಾಡಿದ್ನು. ಇವತ್ತು ಬೇಗ ಬೇಗ ಕೆಲಸ ಆಗೋದ್ರಿಂದ ನಾ ಕರೆಂಟ್ ಒಲಿನೂ ಕೆಳಗಿಳಿಸಿ ಅದ್ರೊಳಗೆ ಹೋಳಿಗೆ ಪ್ರಿಪ್ರೇಷನ್ ಮಾಡೋಕೆ ಬೇಳೆ ಎಲ್ಲ ಹಾಕಿ ಫ್ರೆಶ್ ಆಗಿ ನಾನು ತುಪ್ಪನೂ ಆಮೇಲೆ ಅದ್ರ ಜೊತೆ ನಾನು ಇವಾಗ ಕಟ್ಟಿನ ಸಾರು, ಆಮೇಲೆ ರೈಸ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೇನು.
ತುಪ್ಪ ಎಲ್ಲ ರೆಡಿ ಮಾಡಿದ್ನು ರೆಡಿ ಮಾಡಿದ್ನು ಆಮೇಲೆ ಅದ್ರ ಜೊತೆ ಕಟ್ಟಿನ ಸಾರು, ಆಮೇಲೆ ಇವತ್ತು ಹಬ್ಬದ ಊಟ ಆಗಿರೋದ್ರಿಂದ ಸಂಡ್ಗಿ ಅದು ಎಲ್ಲ ಕರ್ದು ರೆಡಿ ಮಾಡಿ ಇಟ್ಟಿದ್ದು ನಾನು.
ಮೊದಲು ಅಡ್ಗೆ ಪ್ರಿಪ್ರೇಷನ್ ಆದ್ರೆ ಪೂಜಾ ಬೇಗ ಆಗ್ತೈತಿ ಅಂಥೇಳಿ ಇವಾಗ ಹೂರ್ಣನೂ ರೆಡಿ ಮಾಡಿ ಇಟ್ಕೊಂಡೇನು. ನಾ ಇವತ್ತು ಜಾಸ್ತಿ ಲಾಗ್ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಕೆಲಸ ಭಾಳ ಇತ್ತು. ಮತ್ತು ಚಿಕ್ಕು ಚೆರಿನೂ ಮನ್ಯಾಗಿದ್ದರು, ಕಾಡಾತಿಳು ಚಿಕ್ಕುನು, ಅದಕ್ಕಾಗಿ ಜಾಸ್ತಿ ಏನು ಲಾಗ್ ಮಾಡೇ ಇಲ್ಲ ನಾನು ಇವತ್ತು. ಬರ್ರಿ, ಯಾವ ರೀತಿ ಎಲ್ಲ ನಾನು ಅರೇಂಜ್ಮೆಂಟ್ ಮಾಡೇನು, ದೇವ್ರ ಪೂಜೆ ಎಲ್ಲ ಯಾವ ರೀತಿ ಮಾಡೇನು ಅಂಥೇಳಿ ತೋರಿಸ್ತೇನು. ಪ್ರಿಪ್ರೇಷನ್ನ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಬೇಗ ಬೇಗ ಮಾಡಬೇಕಿತ್ತು ನಾನು. ಸೊ ಈ ರೀತಿ ನಮ್ಮ ಮನೆ ಮಹಾಲಕ್ಷ್ಮಿನ ಪೂಜೆ ಮಾಡಿದ್ದು, ಈ ರೀತಿ ಎಲ್ಲ ಅರೇಂಜ್ ಮಾಡಿದ್ನು. ನಮ್ಮ ಮನೆ ವರಮಹಾಲಕ್ಷ್ಮಿ ಪೂಜೆ ಯಾವ ಯಾವ ರೀತಿ ಆಗೈತಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡ್ರಿ. ಮತ್ತು ಲಾಸ್ಟಿಗೆ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ರೀತಿ ರೆಡಿಯಾಗಿದ್ದು ನಾನು, ಚೀಕು, ಚೆರ್ರಿ ಎಲ್ಲರೂ ಅಂಥೇಳಿ ಕೆಲವೊಂದು ಫೋಟೋಸ್ ಹಾಕಿರ್ತೇನೆ, ಅದನ್ನು ಮಿಸ್ ಮಾಡ್ದೆ ನೋಡಿರಿ. ಮತ್ತು ನನ್ನ ಚಾನಲ್ನ ಯಾರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ thanks for watching my video. Take care, bye bye.